ಸರ್ ನಮಸ್ಕಾರ, ನನ್ನ ಹೆಸರು ನಯನ್ ಕುಮಾರ್ ಅಂತ, C E O Birsa Munda tribal F U. ಟ್ರ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ ಮತ್ತು C O F U Centre for Excellence for Farmer Producing Company ಇವೆರಡರ ವತಿಯಿಂದ ಫಾರ್ಮ್ ಆಗಿರುವಂಥ ನಾಲ್ಕು ಟ್ರೈಬಲ್ ಎಫ್ ಯುಗಳಿಂದ ನಾವು ಪ್ರಾಡಕ್ಟ್ಗಳನ್ನ ಮಾಡ್ತಾ ಇದ್ದೀವಿ. ಈ ನಾಗರಹೊಳೆಯಿಂದ ನಾಗರಹೊಳೆ ಟೈಗರ್ ರಿಸರ್ವ್ ಪ್ರಾಜೆಕ್ಟಲ್ಲಿ ಅವ್ರನ್ನ ಪುನರ್ವಸತಿಗೊಂಡಂಥ ನಾಲ್ಕು ಪಂಗಡಗಳು ಮಾಡಿರೋಂಥ ಟ್ರೈಬ್ಸ್ಗೆ ನಾವು ಒಂದು ಮಾರ್ಕೆಟ್ ವ್ಯಾಲ್ಯೂ ಮತ್ತು ಮಾರ್ಕೆಟ್ ಇದನ್ನು ನಾವು ಅವರು ಫಾರೆಸ್ಟ್ ರೈಟ್ಸ್ ಇರುವಂಥ ಪ್ರಾಡಕ್ಟ್ಸ್ಗಳಿಗೆ ನಾವು ಬೆಲೆ ಕೊಡ್ಬೇಕಂತ ಹೇಳಿ ಅವರಿಗೆ ಎಫ್ ಎಗಳನ್ನ ಫಾರ್ಮ್ ಮಾಡಿದ್ವಿ. ಆ ಎಫ್ ಎಗಳ ಫಾರ್ಮಲ್ಲಿ ಅವ್ರಿಗೂ ಟ್ರೈಬ್ಸ್ ಟ್ರೈಬಲ್ ಟ್ರೈಬಲ್ ಫಾರೆಸ್ಟ್ ಪ್ರೊಡ್ಯೂಸ್ ಏನಿದಾವೆ ಅದನ್ನು ನಾವು ಇಲ್ಲಿ ಮಾರ್ಕೆಟಲ್ಲಿ ಮಾಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ವಂದನ್ ವಿಕಾಸ್ ಕೇಂದ್ರದ್ದು ಸ್ಪ್ರೌಟೆಡ್ ಮಿಲೆಟ್ ಮಾಲ್ಟ್ ಪೌಡರ್ ಅಂತ. ಮತ್ತು ಇದು ಬಂದ್ಬಿಟ್ಟು ಕಷಾಯ ಪೌಡರು. ಇದು hair oil, herbal hair oil. Next ಇದು ವಂದನ್ ವಿಕಾಸ ಕೇಂದ್ರದ್ದು ಪೇನ್ ಕಿಲ್ಲರ್ ಆಯಿಲ್ ಇದೆ. ನೆಕ್ಸ್ಟ್ ಇದು ಟ್ರೈಬಲ್ ಹೆಣ್ಮಕ್ಳು ಮಾಡುವಂಥ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಇದೆ, ಗ್ರೌಂಡ್ನಟ್ ಆಯಿಲ್ ಇದೆ ಮತ್ತು ಸನ್ಫ್ಲವರ್ ಆಯಿಲ್ ಇದೆ. ಇದರಲ್ಲಿ ಟೂ ವೆರೈಟೀಸ್ ಬರುತ್ತೆ, ಒನ್ ಲೀಟ್ರದ್ದು ಬರುತ್ತೆ ಮತ್ತು ಹಾಫ್ ಲೀಟ್ರದ್ದು ಬರುತ್ತೆ. ನೆಕ್ಸ್ಟು ವೈಲ್ಡ್ ಹನಿ ಬರುತ್ತೆ, ಕಾಡು ಜೇನು, ಮಲ್ಟಿ ಸ್ಪೀಸೀಸ್ದು. ನಾಗರಹೊಳೆ ಫಾರೆಸ್ಟಿಂದನೇ ಇದನ್ನು ಟ್ರೈಬಲ್ಸ್ ಕಲೆಕ್ಟ್ ಮಾಡ್ಕೊಬಂದು ನಮಗೆ ಸೇಲ್ ಮಾಡಿ ನಾವು ಇದನ್ನು ಮಾರ್ಕೆಟಿಗೆ ಬಿಡ್ತಾ ಇದ್ದೀವಿ. ನೆಕ್ಸ್ಟ್ ಇದು ವೈಲ್ಡ್ ಟರ್ಮರಿಕು, ಕಾಡು ಅರಿಶಿಣ. ಇದು ಕೃಷಿ ಮಾಡದೇ ಇರೋವಂಥದ್ದು. ಏನು ಅನ್ಟಚ್ಡ್ ನಾಗರಹೊಳೆ ಅನ್ಟಚ್ಡ್ ಫಾರೆಸ್ಟಲ್ಲಿ ಏನಿದೆಯಲ್ವಾ, ಇದನ್ನು ಅನ್ಟಚ್ಡ್ ಫಾರೆಸ್ಟಲ್ಲಿ ನಾವು ಇದನ್ನು ಟ್ರೈಬ್ಸು ಅದನ್ನ ಕಲೆಕ್ಟ್ ಮಾಡ್ಕೊಂಬಂದು ನಮಗೆ ಕೊಡ್ತಾರೆ. ನಾವು ಇದನ್ನ ಪೌಡ್ರ್ ಮಾಡಿ ಮಾರ್ಕೆಟಿಗೆ ಬಿಡ್ತಾ ಇದ್ದೀವಿ. ನೆಕ್ಸ್ಟ್ ಇದು ಧೂಪ, ಧೂಪದ ಮರದಲ್ಲಿ ಸಿಗುವಂಥದ್ದು. ನಾಗರಹೊಳೆ ಫಾರೆಸ್ಟಿಂದ ಟ್ರೈಬಲ್ಸ್ ಅದನ್ನ ಕಲೆಕ್ಟ್ ಮಾಡ್ಕೊಂಬಂದು ನಮಗೆ ಕೊಟ್ಟು ನಾವು ಪೌಡ್ರ್ ಮಾಡಿ ಇದನ್ನ ಮಾರ್ಕೆಟಿಗೆ ಬಿಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಚ ಶೀಗೆಕಾಯಿ ಪೌಡರು ಮತ್ತು ಚಿಗರೆ ಪೌಡರು. ಚಿಗರೆ ಪೌಡ್ರು, ಶೀಗೆಕಾಯಿ ಪೌಡ್ರು ಹೇರ್ ಗ್ರೌತ್ ಆ್ಯಂಡ್ ಸ್ಟ್ರೆಂಥನ್ಗೆ ಯೂಸ್ ಮಾಡಿದರೆ, ಕ ಚಿಗರೆ ಪೌಡ್ರನ್ನ ಕಂಡೀಷನರ್ ಏಜೆಂಟಾಗಿ ಯೂಸ್ ಮಾಡ್ತಾ ಇದ್ದಾರೆ. ಇದನ್ನು ಬಂದ್ಬಿಟ್ಟು ಟ್ರೈಬಲ್ಸು ನಾಗರಹೊಳೆ ಫಾರೆಸ್ಟಿಂದನೇ ಕಲೆಕ್ಟ್ ಮಾಡ್ಕೊಂಬಂದು ಇದನ್ನು ಮಾರ್ಕೆಟಿಗೆ ಬಿಡ್ತಾ ಇದ್ದೀವಿ. Thank you sir.